ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ದಿನ ಮತ್ತೊಂದು ವ್ಲಾಗ್. ನಿಮಗೆಲ್ಲರಿಗೂ ಅಡ್ಕಸ್ಬಿ ವ್ಲಾಗ್ಸ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ಗಡಾಯಿಕಲ್ಗೆ ಹೋಗ್ತಾ ಇದ್ದೀವಿ. dharmasthala ದಿಂದ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. trekking ತುಂಬಾನೇ ಚೆನ್ನಾಗಿದೆ. dharmasthala ಕ್ಕೆ ಬಂದವರೆಲ್ಲ ನೀವು ಒಂದ್ಸತಿ ಬರ್ಬೇಕು ಇಲ್ಲಿಗೆ, ಯಾಕಂದರೆ ಅಷ್ಟು ಒಳ್ಳೆ ಜಾಗ. ಇದ್ರದ್ದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಲೊಕೇಶನ್ನ. ಹೇಳಿದ್ರೆ ಕನ್ಫ್ಯೂಸ್ ಆಗ್ಬೋದು ನೀವು. ಆ ಡಿಸ್ಕ್ರಿಪ್ಷನ್ನಿಂದ ಈ ಜಾಗಕ್ಕೆ ಆರಾಮಾಗಿ ಬರ್ಬೋದು. ನೀವೆಲ್ಲ ಏನು ನೋಡ್ತಾ ಇದ್ದೀರಾ ಅದೇ jamalabad ಅಥವಾ gadaikallu ಅಂತ. ಆ ಲೈಲಾ ಅಂತ ಒಂದು ಊರಿದೆಯಲ್ಲ ಬೆಳ್ತಂಗಡಿ ಹತ್ರ, ಆ ಕಡೆಯಿಂದ ಬಂದರೆ ನೋಡಿ ಈ ರೋಡಲ್ಲಿ ಬರ್ತೀರಾ. ಸ್ಟ್ರೈಟ್ ಬಂದರೆ ನೋಡಿ ನಿಮಗೆ ಇಲ್ಲಿ ಜಮಲಾಬಾದ್ನ ಎಂಟ್ರೆನ್ಸ್ ಪಾಯಿಂಟ್ ಸಿಗುತ್ತೆ. Archaeological Survey of India national monument, Jamalabad ಕೋಟೆ, ನಾಡ ಮತ್ತು ಲೈಲಾ. ನೋಡಿ ಮೇಲೆಯಿಂದ ನೋಡಿದ್ರೆ jamalabad ಹೀಗೆ ಕಾಣುತ್ತೆ. ಹತ್ಕೊಂಡು ಹೋಗ್ಬೇಕು ನೋಡಿ. ಅಲ್ಲಿಂದ ಗೇಟಿಂದ ಬಂದರೆ ಇಲ್ಲಿ ನಮ್ಮ ಫಾರೆಸ್ಟ್ ಆಫೀಸರ್ಸ್ ಇರ್ತಾರೆ, ಇವ್ರ ಹತ್ರ ಟಿಕೆಟ್ ತೊಗೊಬೇಕು. ಸರ್ ಒಬ್ಬರಿಗೆ ಎಷ್ಟು ಹೇಳಿ? ಒಬ್ಬರಿಗೆ ಬರೀ ಐವತ್ತು. ಸೊ ಎಲ್ಲ ಪ್ಲಾಸ್ಟಿಕ್ ಎಲ್ಲ ನೋಡಿ ವಾಪಸ್ ತಂದು ಇಲ್ಲೇ ಇಡಬೇಕು, ಮೇಲೆಲ್ಲ ಬಿಸಾಕ್ಬೇಡಿ. ಹಿಂಗೆ ಇದೆ ದಾರಿ, ಬನ್ನಿ ಹೋಗುವ. ಹತ್ತಿಸ್ಬೋದಾಗಿತ್ತ ಅಂತ ಪೂರ್ಣನ. ಮೆಟ್ಲೆಲ್ಲ ಕಷ್ಟ ಇದೆ, ಅಂದರೆ ಯೂಶಲಿ ಕಷ್ಟ ಇದೆ ಇದು. ಸೊ ಈ ಥರ ಇದೆ ಮೆಟ್ಲುಗಳು. ಸುಸ್ತಂತೂ ಆಬ್ವಿಯಸ್ಲಿ ಆಗುತ್ತೆ. ಓ ಗುರು, ಇಲ್ಲಿಗೆ ಸುಸ್ತಾಗ್ತಿದೆ ಗುರು ನನಗೆ. ಅಲ್ಲಿಂದ ಫ್ಲ್ಯಾಟ್ ಸರ್ಫೇಸ್ ಆರಾಮಾಗಿ ಹತ್ಬೋದು ನೋಡಿ. ಒಂದಷ್ಟು ಕಡಿದಾದ ತುಂಬ ಸ್ಟೀಪ್ ಇರುವಂತಹ ಒಂದಷ್ಟು ಮೆಟ್ಲು ಹತ್ಕೊಂಡ್ಬರ್ತೀವಿ. ನನ್ನ ಪ್ರಕಾರ ಒಂದು ಹಂಡ್ರೆಡ್ ಮೀಟರ್ಸ್ ಹತ್ತಿರ್ತೀವಿ. ಆ್ಯಕ್ಚುಲಿ ಕಷ್ಟ ಇದೆ, ತುಂಬ ದೊಡ್ಡ ದೊಡ್ಡ ಮೆಟ್ಲು. ದೂರದಲ್ಲಿ ಕಾಣಿಸ್ತಿರೋದೆ gadaikallu, ನರಸಿಂಹಗುಡ್ಡ. ಮೇಲ್ಗಡೆ ಟಿಪ್ಪು ಕೋಟೆ ಕಾಣ್ತಾ ಇದೆ ಇಲ್ಲಿಂದ. ಇಲ್ಲಿ ಹೋಗಿದ ತಕ್ಷಣ ಒಂದು ಫಸ್ಟ್ ವ್ಯೂ ಪಾಯಿಂಟ್ ಓಪನ್ ಆಗುತ್ತೆ ನೋಡಿ. ಗುರು ಚಪ್ಪಲಿ ಹಾಕೊಂಬರ್ತೀನಿ ಅಂತಿದ್ದೆ ನೋಡ್ದಾ? ಅದೆಲ್ಲ ಚಾರ್ಮಾಡಿ ವೆಸ್ಟರ್ನ್ ಘಾಟ್ ಸೆಕ್ಷನ್ನು. ಈ ಕಡೆ ಲೆಫ್ಟ್ ಕಾಣಿಸ್ತಾ ಇರೋದು ದೂರದಲ್ಲಿ kuduremukha ಪೀಕು. ಅದ್ರ ಆ ಕಡೆಗೇನೆ ಹೊರನಾಡು, ಶೃಂಗೇರಿ, kalasa ಎಲ್ಲ ಬರೋದು. So will almost one fifty meters done. ಯಾಕಂದರೆ thousand seven hundred meters something ಏನೋ ಇರೋದು ಬೆಟ್ಟ. ನೋಡಿ ಅಲ್ಲಿ ಹೇಳಿದರು ಪ್ಲಾಸ್ಟಿಕ್ ಹಾಕ್ಬೇಡಿ ಅಂತ, ಆದರೂ ಪ್ಲಾಸ್ಟಿಕ್ ಬಾಟ್ಲ್ಗಳನ್ನೆಲ್ಲ ತಂದು ಹಾಕಿದ್ದಾರೆ ನೋಡಿ. ಡೈರಿ ಮಿಲ್ಕ್ ಚಾಕ್ಲೇಟು. ಸ್ಟೆಪ್ಸ್ ಅಂತೂ ತುಂಬ ಚೆನ್ನಾಗಿದೆ, ಆರಾಮಾಗಿ ಗ್ರಿಪ್ ಆಗಿದೆ, ಒಳ್ಳೆ ಶೂ ಹಾಕೊಂಬಂದರೆ. ಬಟ್ ಏನಂದರೆ ಈ ಕಡೆ ತಿರುಗಿದ್ರೆ ಫುಲ್ಲು ಪ್ರಪಾತ, ಏನಾದರೂ ಸ್ಲಿಪ್ ಗಿಪ್ ಆಗಿ ಬಿದ್ದರೆ ಕ್ಲೀನಾಗಿ ರಾಗಿ ಮುದ್ದೆ ಥರ ಗುಂಡ್ಕೊಂಡು ಗುಡ್ಕೊಂಡು ಗುಡಿಕೊಂಡು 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 ಹೋಗ್ಬಿಡ್ತೀವಿ ಕೆಳಗಡೆಗೆ. ಆಲ್ಮೋಸ್ಟ್ ಅಲ್ಲಿ ಒಂದು ಅರ್ಧ ಹತ್ತಿದ್ದೀವಿ. ನಾನು ಮುಂಚೆನೇ ಬಂದಿರೋದ್ರಿಂದ ಸೊ ಅರ್ಧ ಹತ್ತಿದ್ದೀವಿ. ಆಲ್ಮೋಸ್ಟ್ ಈ ಇನ್ಕ್ಲಿನೇಷನ್ ಪಾರ್ಟ್ ಏನಿತ್ತು ಹತ್ತಿದ್ವಿ, ಆಲ್ಮೋಸ್ಟ್ ಮುಗೀತು. ಕೂತಿದ್ದೀವಿ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ, ತುಂಬ ಇದೆ ಇನ್ನು. ಸೊ ಜರ್ನಿ ಕಂಟಿನ್ಯೂ ಆಗುತ್ತೆ.
A few moments later.
ನೋಡಿ, ಅಲ್ಲಿಂದ ಮುಂದೆ ಬಂದರೆ ಈ ಥರ ಇದೆ. ಇಲ್ಲಿಂದ ಕಾಡು ಸೆಕ್ಷನ್ ಶುರು ಆಗುತ್ತೆ. ಇಲ್ಲೊಂದು ಒಂಟಿ ಮರ ಇದೆ, ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಕುತ್ಕೊಂಡು ಫೋಟೋ ತಗೋಬೋದು. ಇಲ್ಲಿಂದ ಹತ್ಬೋದು ಸ್ವಲ್ಪ ಆರಾಮಾಗಿ. ಫ್ಲ್ಯಾಟ್ ಸರ್ಫೇಸ್ ಶುರು ಆಗುತ್ತೆ. ಏನು ಹಾವಾ ಕೇಳಿ ನೋಡು. ಆದಮೇಲೆ ಬಂಡೆಲ್ಲ ಈ ಥರ ಕೊರ್ತಿದ್ದಾರೆ.
ತೂಗಿರೆ ರಂಗನ ತೂಗಿರೆ ಕೃಷ್ಣನ ತೂಗಿರೆ ಅಚ್ಯುತಾನಂತನ ತೂಗಿರೆ ಬರಗಿರಿಯಪ್ಪ ತಿಮ್ಮಪ್ಪನ ತೂಗಿರೆ ಕಾವೇರಿ ರಂಗಯ್ಯನ.
ಭೂಮಿ ಅಲೇ ಸೊ ಈ ಕಡೆಯಿಂದ ಹಿಂಗೆ ಹತ್ಕೊಂಬಂದರೆ, ನಾವು ಹಂಗೆ ಹತ್ಕೊಂಬಂದ್ರಲ್ಲ ನೋಡಿ, ಪಾತ್ ಇಲ್ಲಿಗೆ ಹೋಗುತ್ತೆ. Tippu sultan ನ ಲೆವೆಲ್ ಒನ್ ಕೋಟೆ ಇದು. ಕೋಟೆ ವಾಲ್ಸ್ ಕಾಣುತ್ತೆ ನಿಮಗೆ ನೋಡಿ. ಸೊ ಹಿಂಗೆ ಇದೆ ದಾರಿ. ಇದು ಕೋಟೆಯ ದ್ವಾರ ಇತ್ತು ಅನಿಸುತ್ತೆ ನೋಡಿ. ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಅನ್ನೋದಕ್ಕೆ ಸಾಕ್ಷಿ ಇದೆ ಅನಿಸುತ್ತೆ ನೋಡಿ. ಹಿಂದೂ ಆರ್ಕಿಟೆಕ್ಚರ್ ಪ್ರಕಾರ ಒಂದು ಪಿಲ್ಲರ್ ಇದೆ, ನಾವೇನು ಹೊಸ್ತಿಲು ಅಂತ ಕರಿತೀವಿ, ಆ ಥರದ ಕೋಟೆ ಹೊಸ್ತಿಲಿದೆ ಇಲ್ಲಿಗೆ. ಬಹುಶಃ ಇತ್ತೇನೋ ಗೊತ್ತಿಲ್ಲ, ನರಸಿಂಹ ಗುಡ್ಡ ಅಂತ ಅದಕ್ಕೆ ಕರೀತಾರೇನೋ ಗೊತ್ತಿಲ್ಲ. ಸೊ ಮುಂದೆ ಹೋಗೋಣ. ಹೋಗ್ತಾ ರೈಟಿಗೆ ತಿರ್ಕೊಳ್ಳುತ್ತೆ. ಇಲ್ಲಿಂದ ಬರೀ ಕಾಡು. ಹೀಗೂ ಹೋಗ್ಬೋದು, ಈ ಕಡೆಯಿಂದನೂ ಕಾಡೊಳಗಡೆ ಟ್ರೆಕ್ ಮಾಡ್ಕೊಂಡು ಹೋಗ್ಬೋದು, ಬಟ್ ಸ್ವಲ್ಪ dangerous ಅದು. ಈ ಥರ ಇಲ್ಲಿಂದ ಫುಲ್ ಫ್ಲ್ಯಾಟ್ ಸರ್ಫೇಸ್ ಶುರು ಆಗುತ್ತೆ. ದಾರಿ ಹೀಗಿದೆ. ಈ ಸ್ಟ್ರೆಚ್ಚಲ್ಲಿ ನನಗಿಷ್ಟ ಆಗಿದ್ದ ಪಾರ್ಟಲ್ಲಿ ಇದು ಒಂದು ಪಾರ್ಟು. ತುಂಬ ಸೀನಿಕ್ಕಾಗಿ ತುಂಬ ಬ್ಯೂಟಿ ಆಗಿದೆ. ಇಲ್ಲಿ ಬರ್ತಾ ಇದ್ದಂಗೆ ಕೋಟೆಯ ಇನ್ನೊಂದು ಲೆವೆಲ್ ಓಪನ್ ಆಗ್ತಾ ಹೋಗುತ್ತೆ. ಯಪ್ಪ, ಹೋ ಹೋಗೋ ಹೋಗೋ. ಅಲ್ಲಿಂದ ಹಾಗೇ ಕಾಡ್ದಾರಿ ಹತ್ಕೊಂಬಂದರೆ ನೋಡಿ ಈ ಥರ ಇದೆ ದಾರಿ.
ಬಿಸಿಲು ಜಾಸ್ತಿ ಆಗ್ತಾ ಇದೆ. ಚಕ್ರ ಕಾಣ್ತಿದೆ ಅಲ್ಲಿ, ಯಾವುದೋ ರಥದ ಗೀತದ ಆಬ್ವಿಯಸ್ಲಿ ಚಕ್ರ ಅನ್ಸುತ್ತೆ ಅದು, ಅಥವಾ ರಾಗಿ ಏನಾದರೂ ರಾಗಿನೋ ಅಕ್ಕಿನೋ ಗೋಧಿನೋ ಬೀಸ್ಕೊಳ್ಳೋಂಥ ಕಲ್ಲು. ಇದೆಲ್ಲ ಕೋಟೆ ಗೋಡೆ. ಹೀಗೆ ಹತ್ಕೊಂಡು ಮುಂದೆ ಹೋಗೋದು. ಇದು ನೋಡಿ ಕೋಟೆ ಗೋಡೆ ಇದು. ಇಲ್ಲಿಂದ ನೋಡಿ ಅದು ಬೆಟ್ಟದ ತುದಿ, ತುದಿ ಮೇಲೆ tippu sultan ನ ಕೋಟೆ ಇದೆ. ಸೊ ಇಲ್ಲಿಂದ ಹಾಗೆ ಹತ್ಕೊಂಬಂದರೆ ಇಲ್ಲಿಂದ ಆ್ಯಕ್ಚುಲಿ ಬಂಡೆ ಮೇಲೆ ಕೊರೆದಿರುವಂಥ ಸ್ಟೆಪ್ಸ್ಗೆ ಪಾತ್ ಓಪನ್ ಆಗುತ್ತೆ. ಇದು ನೋಡಿ ಬೃಹದಾಕಾರದ ಬೆಟ್ಟ, ತಲೆ ಎತ್ತಿ ನೋಡಬೇಕು ಗುರು, ಭಯಂಕರ ಹೈಟ್ ಇದೆ, ಬ್ಯೂಟಿಫುಲ್ ಆಗಿದೆ. ಸಿಕ್ತಾ ಫಿರಂಗಿ ಹೇಳಿಲ್ವಾ? tippu sultan ಕಾಲದ ಫಿರಂಗಿಗಳ ಅವಶೇಷ ಇಲ್ಲಿದೆ. ಸೊ ಇದು ನೋಡಿ ಆ್ಯಕ್ಚುಲಿ ಮಜಾ ಆಗಯ, ಮಜಾ ಬರೋದು ಇಲ್ಲಿ. ಈ ಸ್ಟೆಪ್ಸ್ ಇದೆಯಲ್ಲ ನೋಡೋಷ್ಟು ಈಸಿ ಇಲ್ಲ ಇದು.
ಅದರ ಜೊತೆ ಬನ್ಸು ಬನ್ಸು ಆಮೇಲೆ ಎಂಥದು ಶಾವಿಗೆ ಎರಡು ಇದ್ದರೆ ತುಂಬ ಚೆಂದ ಹತ್ಬೋದು.
ನಾನು ಹೇಳ್ದೆ ಇವ್ರಿಗೆ ಟ್ರಿ ಬೇಡ ತಿನ್ಬೇಡಿ ಅಂತ ಅಂದ್ಬಿಟ್ಟು, ಬಟ್ ಏನು ಕಷ್ಟ ಗಿಷ್ಟ ಆಗಿಲ್ಲ.
ಏ ನಾವು ಬೇಗ ಹತ್ತುತ್ತಾ ಇದ್ದೀವಿ, ನಾವು ಬೇಗ ಹತ್ತುತ್ತಾ ಇದ್ದೀವಿ. ನಡ್ರಿ, ನಾವು ಹತ್ತುತ್ತೀವಿ. ಆ್ಯಕ್ಚುಲಿ ತಿನ್ಕೊಂಬರ್ಬೇಕು, ತಿನ್ಕೊಂಬನ್ನಿ ಸ್ವಲ್ಪ ಸ್ವಲ್ಪ.
ಬನ್ನಿ ಹತ್ತೋಣ. ನೋಡ ನೋಡ ಕುದುರೆ ಹತ್ತಿರೋದು ಇದು ನೋಡು, ಕುದುರೆ ಹತ್ತಕ್ಕೆ ಅಂದ್ಬಿಟ್ಟು ಹಾಕಿರೋದು
ಅದೇ ಅನ್ಕೊಂಡೆ ಗುರು, ಹೇಳಿಲ್ಲ ಅಂತ ಕರೆಕ್ಟು. ಇಷ್ಟಿಷ್ಟಪ್ಪ ಕಾಲು ಕೂತ್ರಿ ಎಂತದ್ದು ಎಲ್ಲಿಂದ ತಂದಿದ್ದು
ಗುರು, ಹತ್ತಕ್ಕೆ ಅಂತ ಮಾಡಿರೋದು ಗುರು ಅದು.
ರಾಜ? ಏನ್ ಕುತ್ಕೋತಾ ಇರ್ಲಿ ಅನ್ಸುತ್ತೆ, ಹಿಂಗ್ ಬಕ್ಕೊಂಡ್ ಕೆಳ ನಡೆ.
ಅಲ್ಲಿಂದ ಹತ್ಕೊಂಬಂದ್ರೆ ಇನ್ನೊಂದು ಸಣ್ಣದಾಗಿ ವ್ಯೂ ಪಾಯಿಂಟ್ ಥರ ಓಪನ್ ಆಗುತ್ತೆ. ಬಟ್ ಆ್ಯಕ್ಚುಲಿ ಕಷ್ಟ ಅಂತ ಇರೋದು ಮುಂದೆ ನೋಡ್ತಾ ಇದ್ದೀರಾ, ಅಲ್ಲಿ ನಿಮಗೆ ಓಪನ್ ಆಗುತ್ತೆ ಮೇಲ್ಗಡೆ. ಈ ಥರ ಸ್ಟೆಪ್ಸು ಸ್ವಲ್ಪ ದೊಡ್ಡ ದೊಡ್ಡದಾಗಿದೆ, ಸುಸ್ತಾಗುತ್ತೆ ಒಂಚೂರು. ಹತ್ತೋಣ.
ಬೇಗ ಹತ್ರಿ.
ಒಂದು ಪಾಯಿಂಟಲ್ಲಿ ನೈನ್ ಹಂಡ್ರೆಡ್ ಮೀಟರ್ಸ್ ಅಂತ ಬರ್ತಿದೆ. ಇಲ್ಲಿಂದ ಹಾಗೇ ಸ್ಟ್ರೈಟ್ ಹಿಂಗೆ ಹತ್ಕೊಂಡು ಹೋಗ್ಬೇಕು. ನೋಡಿ ಇಲ್ಲಿಂದ ಹೆಚ್ಚು ಕಡಿಮೆ ಕೈ ಹಿಡ್ಕೊಂಡು ಹಿಡ್ಕೊಂಡೆ ಹತ್ಬೇಕು. ನೋಡಿ ಇನ್ಕ್ಲಿನೇಷನ್ ಹೆಂಗಿದೆ. ಬಂದಿರೋ ಅಯ್ಯ ತಲೆ ಸುತ್ತದೆ ನನಗೆ. ನೋಡಿ ವ್ಯೂ. ಇದನ್ನ ಕರ್ನಾಟಕದ harihara fort ಅಂದರೂ ತಪ್ಪಾಗಲ್ಲ. ಅಯ್ಯ ಅಯ್ಯಪ್ಪ ನೋಡಿ ಹೆಂಗಿದೆ,
ಆಮೇಲೆ ನೋಡು, ಆಮೇಲೆ ಹೋಗಿ.
ಬಿದ್ರೆ ಪಾತಾಳನೆ.
ಅರ್ಧ
ನಕ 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 ಅಂತ ಬಂದಿದ್ದೀವಿ.
ನೋಡಿ ಎಷ್ಟು ಹೈಟ್ ಇದೆ. ಇನ್ನೊಂದು ಆಲ್ಮೋಸ್ಟ್ ಇನ್ನು ಇನ್ನೊಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಇದೆ ಅಷ್ಟೇ. ನೋಡೋಣ. ನೋಡಿ ಲಾಸ್ಟ್ ಪಾರ್ಟ್ ಇದು. ಅಲ್ಲಿ ನಿಮಗೆ ಕೋಟೆ ಕಾಣುತ್ತೆ. ಆ ದಾರಿಯಿಂದ ಹತ್ಕೊಂಬಂದರೆ ಇಲ್ಲಿ ಕೋಟೆ ಇದೆ. ಇಲ್ಲಿಂದ ವ್ಯೂ ಓಪನ್ ಆಗ್ತಾ ಹೋಗುತ್ತೆ. ಲೆಫ್ಟ್ ಸೈಡಲ್ಲಿ ವ್ಯೂ ನೋಡಿ, ಕೋಟೆ ಹೆಬ್ಬಾಗಿಲಿಗೆ. ಅಲ್ಲಿಂದ ಮುಂದೆ ಬಂದರೆ ಇದು ಕೋಟೆಯ ಮೇನ್ ಹೆಬ್ಬಾಗಿಲು ಎಂಟ್ರೆನ್ಸ್. ಇಲ್ಲಿಂದ ನೀವು ಒಳಗಡೆ ಹೋಗ್ತೀವಿ. ಇಲ್ಲಿಂದ ಈ ಕಡೆನೂ ಹೋಗ್ಬೋದು, ಈ ಕಡೆನೂ ಹೋಗ್ಬೋದು. ನಾವು ಹಿಂಗೆ ಹೋಗೋಣ. ಫೈನಲಿ Gadaikallu ಟಾಪಿಗೆ ಬಂದ್ವಿ. ಲೆಫ್ಟಲ್ಲಿ ಒಂದು ಕೊಳ ಇರಬೇಕಲ್ಲ,
ಹೋಗುವ
ಅದು ಅಲ್ಲಿಗೆ ಹೋಗುತ್ತೆ, ಆ ಕಡೆಗೆ. ಹಂಗೆ ಹೋಗೋಣ. ಇದು ನಾರ್ಮಲ್ ವ್ಯೂ ಇಷ್ಟೇ. ಇದು ಈ ಕಡೆ kuduremukha ಕಾಣುತ್ತೆ.
ಈಗ ಇಲ್ಲಿ ಒಳಗಡೆ ಹಿಂಗೆ ಹೋಗ್ಬೋದಾ?
ಹಿಂಗೋದ್ರೆ ಹಿಂಗೋದ್ರೆ ಇದು ಎಂಡ್ ಪಾಯಿಂಟು. ಸೊ ಈ ರೂಟ್ ತಗೊಳ್ಳಿ. ಅಲ್ಲಿಂದ ಬಂದು ಆ ಕಡೆ ಹೋದರೆ kuduremukha ಕಾಣುತ್ತೆ. ಸೊ ಈ ರೂಟ್ ತಗೊಳ್ಳಿ, ಈ ರೂಟ್ ಚೆನ್ನಾಗಿರುತ್ತೆ. ಹೋಗೋಣ. The last part of the trek. ಯಪ್ಪ, ಕಷ್ಟನೇ ಇದೆ ಇದು. ಉಯ್, ಇದು ಹೆಂಗಿದೆ ನೋಡಿ. ಲಾಸ್ಟು ವ್ಯೂ ಪಾಯಿಂಟು ಅದು. ನಿಮ್ಗೆ ಆ ಕಡೆ ಕಾಣೋದಲ್ಲ kuduremukha ರೇಂಜು. ದೂರದಲ್ಲೊಂದು ದೂರದಲ್ಲೊಂದು ಮೊಬೈಲ್ ಸಿಗ್ನಲ್ ಟವರ್ ಕಾಣ್ತಾ ಇದೆ. ಅದು ಇನ್ನೊಂದು ವ್ಯೂ ಪಾಯಿಂಟ್ ಆ ಕಡೆಗಿರುತ್ತೆ. ಇದು ಟುವರ್ಡ್ಸ್ ಮಂಗಳೂರು. ಏ ಅಲ್ಲಿ ಮುಂದೆ ಮರ ಇದೆ, ಮರದ ಕೆಳಗಡೆ ಕುತ್ಕೋಬೋದಿತ್ತು ನೋಡಿ. ಇಲ್ಲಿ ವ್ಯೂ, ನೆರಳು ಸಿಗುತ್ತೆ, ಇಲ್ಲಿ ಒಂದು ಮರ ಸಿಗುತ್ತೆ. ಇದು ನನ್ನ ಫೇವ್ರೇಟ್ ಸ್ಪಾಟು. ಇಲ್ಲಿ ನೆರಳು ಸಿಗುತ್ತೆ. ಇಲ್ಲಿ ಲೆಫ್ಟ್ಗೊಂದು ವ್ಯೂ ಸಿಗುತ್ತೆ, ಅಲ್ಲಿಗೆ ಹೋಗಿ ತೋರಿಸ್ತೀನಿ ನಿಮಗೆ.
ಅದಕ್ಕಿಂತ ಮುಂಚೆ ಒಂದು ಸಣ್ಣ ಬ್ರೇಕ್.
ಇಲ್ಲ ಇಲ್ಲ, ಇವಾಗ ಇವಾಗ ತೋರಿಸ್ಕೊಬಂದ್ಬಿಡ್ತೀನಿ.
ಸೊ ಇಲ್ಲಿಂದ dead end, literally dead end ಅಂದರೆ ನೋಡಿ ಇದೆ ಇದು ನೋಡಿ, ಇದು ಪ್ರಪಾತ ನೋಡಿ. ನಮಗೆ ಕೆಳಗಡೆಯಿಂದ ಕಾಣುತ್ತಲ್ಲ ಬಂಡೆ, ಬೃಹತ್ಕಾರದ ಬಂಡೆ ಇದೆ.
ಗುರು, ಈ ಲೈಫ್ is beautiful ಅಂದ್ರೆ ಇದೆ.
ತ್ರೀ ಸಿಕ್ಸ್ಟಿ ಡಿಗ್ರೀಸು ವ್ಯೂಸ್ ಇದೆ ಇಲ್ಲಿ. ಇಲ್ಲೊಂದು ಕೋಟೆ ಥರ ಸ್ಟ್ರಕ್ಚರ್ ಒಂದಿದೆ.
ಅಲ್ಲಿಂದ ಕಾಣಿದಿದೆ ಕೋಟೆಯಾ?
ಅಲ್ಲ ಅಲ್ಲ, ಅದು ಅದು ರೈಟ್ ಸೈಡಲ್ಲಿ ಕಾಣ್ತಾ ಇದೆ ನೋಡಲ್ಲಿ, ಹಿಂಗೆ ಅಲ್ಲಿ ಪಕ್ಕದಲ್ಲಿ ಕೊನೆಯಲ್ಲಿ ನಿಂಗೆ ಕೆಳಗಡೆಯಿಂದ ಕಾಣೋದು ಅದು. ಓ, ನಮ್ಮ ಉಪ್ಪಿನಂಗಡಿ ಬ್ಯಾಚು ಬಾಯ್ಸ್ ಇದ್ದಾರೆ ಇಲ್ಲಿ ಸ್ಟೂಡೆಂಟ್ಸು. ಸೊ ವಾಪಸ್ ಇಳಿತಿದ್ದೇವೆ.
ಗುರು, ನೀನು ವಾಪಸ್ ಹತ್ತುತ್ತಾ ಇದೆಯಾ?
ಅಯ್ಯೋ, ಹತ್ತಕ್ಕೆ ಎಷ್ಟು ಭಯ ಆಗುತ್ತೋ ಅದಕ್ಕಿಂತ ಡಬಲ್ ಭಯ ಇಳಿಬೇಕಾಗ್ತಿದೆ.
So please sub sapakara sarakabar sabarakarai sara saraka whatever. Please sub sarap. Uh, I want to reach one million likes.